ಸಾವಧಾನ,
ಸ್ವಲ್ಪ ಸಾವಧಾನ, ಸ್ವಲ್ಪ ಸಾವಧಾನ. ಎಲ್ಲಮ್ಮ ನಿಮ್ಮ ಯಜಮಾನ್ರು? ಮುಹೂರ್ತದ ವೇಳೆ ಹತ್ರ ಬರ್ತಾ ಇದೆಯಲ್ಲ.
ನಂಗೂ ಅದೇ ಯೋಚನೆ ಆಗಿದೆ.
ಓ, ಇಷ್ಟೊತ್ತಾದ್ರೂ ಗೋಪಾಲ ಇನ್ ತಲೆನೇ ಕಾಣಿಸ್ತಾ ಇಲ್ವಲ್ಲ?
ಎಲ್ಲಪ್ಪ
ಎಲ್ಲಪ್ಪ ಇಲ್ಲಿ ಇಲ್ಲಪ್ಪ. ಒಳ್ಳೆ ನಕ್ಷತ್ರಕರ ತರ ಇದ್ದೀರಲ್ಲ ನೀವು, ಚಿತ್ರಗುಪ್ತರೇ ನೀವು. ಸ್ವಲ್ಪ ಇರಿ.
ನಾನು ಆವತ್ತಿಂದ ಹೇಳ್ತಾ ಇದ್ದೆ ನಿನಗೆ ಧೈರ್ಯ ಸಾಲದು ಅಂತ. ನೀ ಮುಂಚೆಯಿಂದ ನಿಮ್ ಚಿಕ್ಕಪ್ಪನ ಮಾತಿಗೆ ಸ್ವಲ್ಪ ಎದುರು ಬಿದ್ದು ಮಾತಾಡಿದ್ರೆ ನಿನ್ಗೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇತ್ತಾ? ಹಾ ನೋಡು, ಈಗೇನ್ ಮಾಡೋಕ್ಕೂ ಆಗೋದಿಲ್ಲ. ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ತಿಳ್ಕೊಂಡು ತೃಪ್ತಿ ಪಟ್ಕೋಬೇಕು. Marriages are made in heaven ಅಂತ ಅನ್ಕೊಂಡು ಸಮಾಧಾನ ಮಾಡ್ಕೋತ್ಸಲ.
ವೇದ, ವೇದ, ಒಂದ್ 5 ನಿಮಿಷ ನಾನು ಒಂಟಿಯಾಗಿರೋಕೆ ಬಿಡ್ತೀಯಾ? ನಾನೊಬ್ಬಳೇ ಹತ್ತು ಹತ್ತು ಸಮಾಧಾನ ಮಾಡ್ಕೋಬೇಕನೆ, ಪ್ಲೀಸ್.
ಹಾಗೆ ಆಗ್ಲಿ ವತ್ಸಲ, ಹಾಗೆ ಮಾಡ್ತೀನಿ.
ಹಾ.
ಇದೇನಮ್ಮ ಇದು? ಕ್ಷಣದಲ್ಲಿ ಬರ್ತೀನಿ ಅಂದವನು ಯುಗವಾದ್ರೂ ಬರ್ತಾ ಇಲ್ವೇ?
ಸ್ವಾಮಿ, ಮುಹೂರ್ತ ಮೀರೋಗ್ತಾ ಇದೆ.
ಸ್ವಲ್ಪ ಇರ್ರಿ, ಇಲ್ಲಿ ಮನೆನೇ ಮುಳುಗೋಗ್ತಾ ಇದೆ. ಮುಹೂರ್ತ ಅಂತೆ ಮುಹೂರ್ತ. ನೋಡಿ, ಗೋಪಾಲಯ್ಯ ಬರೋವರೆಗೂ ಯಾವ್ದಾದ್ರೂ ಒಂದು ಮಂತ್ರ ಒದರ್ತಾ ಇರಿ.
ಸಾರಿ
ರೇ, ಕಣ್ಣಿದೇನ್ರಿ ನಿಮ್ಗೆ?
ರವಿ, ಮುಹೂರ್ತ ಗೊತ್ತಾಯ್ತು ಬಾ.
ಎಲ್ಲೋಟೋಗಿದ್ರಿ ಗೋಪಾಲ್ ರಾಯ್ರೆ? ಎಲ್ಲರೂ ನಿಮ್ಮನ್ನೇ ಕಾಯ್ತಾ ಇದ್ದಾರೆ. ನಡೀರಿ ನಡೀರಿ ನಡೀರಿ.
ಬಂದ್ರ?
ಒಂದ್ ನಿಮಿಷ ಬರ್ತೀರಾ?
ಬನ್ನಿ. ಬಂದ್ಬಿಟ್ರಲ್ಲ, ಹಣ ತಂದ್ರ?
ಇನ್ನೆಲ್ಲಿ ಹಣ ಸ್ವಾಮಿ? ನನ್ನ ಹೆಣ ಬಂದಿದೆ.
ಯಾಕೆ, ಏನಾಯ್ತು?
ನನ್ನ ಮಗಳ ಹೆಸರಿನಲ್ಲಿ 3 ಲಕ್ಷ ರೂಪಾಯಿ ಮುಳುಗೋಯ್ತು. ನಾನ್ ದುಡ್ಡಿಟ್ಟು ಚಿಟ್ ಫಂಡ್ ದಿವಾಳಿ ಆಗೋಯ್ತು.
ಅಯ್ಯೋ,
ರಾಜಾರಾಯರೇ, ನನ್ನ ಮಗಳ ತಲೆ ಮೇಲೆ ನಾನೇ ಬಣ್ಣ ಹಿಡಿದು ಬಿಟ್ಟೆ.
ನೀವ್ ಹೇಳ್ತಾ ಇರೋದಲ್ಲ ನಿಜಾನೇನ್ರಿ?
ಬೇಕಾದ್ರೆ ಪೇಪರ್ ನೋಡಿ ಸ್ವಾಮಿ.
ಏ ವಾಸು, ಹೇಳೋ ಮೇಲೆ ನಡಿಯೋ ಹೋಗೋಣ.
ಸ್ವಾಮಿ ಸ್ವಾಮಿ, ನಾನೇನ್ ಅಪರಾಧ ಮಾಡಿದೆ
ಇನ್ನೇನ್ರಿ ಆಗ್ಬೇಕು? ಮದುವೆ ಚಪ್ಪರದಲ್ಲಿ ಹಣ ಕೊಡ್ತೀನಿ ಅಂತ ಹೇಳಿ
ಅಂದೇ ಸ್ವಾಮಿ. ಆದ್ರೆ ಏನ್ ಮಾಡ್ಲಿ, ನನ್ನ ಅದೃಷ್ಟನೇ ನನಗೆ ಕೈ ಕೊಟ್ಬಿಡ್ತಲ್ಲ.
ಅದಕ್ ನಾನೇನ್ ಮಾಡ್ಲಿ? ನಡಿಯೋ ಹೋಗೋಣ.
ಅಯ್ಯೋ, ಹಾಗಂದ್ರೆ ನನ್ನ ಮಗಳ ಗತಿ ಏನು ದೇವ್ರು?
ನಿನ್ನ ಮಗಳ ಗತಿ ಏನಾದ್ರೆ ನನಗೇನೇ ಆಗ್ಬೇಕು? ಎಳೆದು ಬಿಟ್ಟಿಯಲ್ಲ ಈ ತಲೆ ಮೇಲೆ ಕಲ್ ಚಪ್ಪಡಿನ.
ರಾಜರಾಯರೇ, ನೀವು ವತ್ಸಲನ್ ತಾಯಿ ಕಡೆ ಸಂಬಂಧ ಬೇರೆ, ಅವಳು ನಿಮ್ಮ ಹುಡುಗಿ, ನೀವೇ ಅವಳ ಕೈ ಬಿಟ್ಬಿಟ್ರೆ ಹೇಗೆ ಸ್ವಾಮಿ?
ಈ ಪಂಚಾಯತಿ ಎಲ್ಲ ನನ್ನ ಹತ್ರ ಓದ್ಬೇಡ. 3 ಲಕ್ಷ ರೂಪಾಯಿ ತಂದಿಟ್ರೇನೆ ತಾಳಿ ಕಟ್ಸೋದು.
ಸ್ವಾಮಿ, ನಿಮ್ಗೆ ಹಣನೇ ಮುಖ್ಯ ಇತ್ತು ಅಂತಂದ್ರೆ ನನ್ನ ಪ್ರಾಣ ಒತ್ತೆ ಇಟ್ಟಾದ್ರೂ ನಿಮ್ಗೆ ಹಣ ತಂದು ಕೊಡ್ತೀನಿ ಸ್ವಾಮಿ.
ನಿನ್ನ ಪ್ರಾಣಕ್ಕೆಲ್ಲ ಇದೆ ಬೆಲೆ, ಅದನ್ನು ಒತ್ತೆ ಇಟ್ರೆ ಒಂದು ಬಿಡ್ಕಾಸು ಸಿಕ್ಕೋಲ್ಲ.
ಇಷ್ಟು ಜನ ಎದುರಿಗೆ ನನ್ನ ಮಾನ ತೆಗಿಬಿಡಿ, ಮೊದಲು ಮದುವೆ ನಡೆಸಿ ಸ್ವಾಮಿ.
ಮದುವೆನಾ? ಮದುವೆ ನಿನ್ನ ಯೋಗ್ಯತೆಗೆ ಯಾರಾದ್ರೂ ಕುಂಟನ್ನೋ ಕುರುಡನ್ನೋ ಕರ್ಕೊಂಬಂದು ತಾಳಿ ಕಟ್ಸು. ಬಿಡುವಿದ್ರೆ ಬಂದು ಅಕ್ಷತೆ ಹಾಕ್ತೀನಿ.
ಸ್ವಲ್ಪ ಶಾಂತಿ, ಸ್ವಲ್ಪ ಶಾಂತಿ ರಾಜಾರಾಯರೇ, ಶಾಂತಿ ಶಾಂತಿ. ತಾವು ದೊಡ್ಡವರು, ವಿವೇಕಿಗಳು, ತಿಳುವಳಿಕೆ ಇರೋರು. ತಾವೇ ಹೀಗೆ ದುಡುಕ್ಬಿಟ್ರೆ ಹೇಗೆ? ಪ್ರಪಂಚದಲ್ಲಿ ಹಣ ಒಂದಕ್ಕೆ ಪ್ರಾಧಾನ್ಯತೆ ಇದ್ದಿದ್ರೆ ಮನುಷ್ಯತ್ವಕ್ಕೆ ಗುಣಕ್ಕೆ ಬೆಲೆನೇ ಇರ್ತಾ ಇರ್ಲಿಲ್ಲ. ಹಣನ ಯಾರು ಬೇಕಾದ್ರೂ ಸಂಪಾದನೆ ಮಾಡಬಹುದು, ಯಾವ ರೀತಿ ಬೇಕಾದ್ರೂ ಸಂಪಾದನೆ ಮಾಡಬಹುದು, ಯಾವ ರೂಪದಲ್ಲಿ ಬೇಕಾದ್ರೂ ಸಂಪಾದನೆ ಮಾಡಬಹುದು. ಆದ್ರೆ ಕಳೆದು ಹೋದ ಗೌರವನ ಮತ್ತೆ ಸಂಪಾದನೆ ಮಾಡೋದಕ್ಕಾಗೋದಿಲ್ಲ. ಕೇವಲ ಒಂದು ಹೆಣ್ಣಿನ ದುಡ್ಡಿನಿಂದ ಬದುಕಬೇಕು ಅನ್ನೋಂಥವ್ರನ್ನ ಮನುಷ್ಯ ಅನ್ನೋದಿಲ್ಲ, ಗಂಡಸು ಅನ್ನೋದಿಲ್ಲ.
ಏನಂತಾರೆ?
ನಾಮರ್ದ ಅಂತಾರೆ.
ಏಯ್, ಯಾವನಯ ನಾಮರ್ದ? ಏನ್ ದೊಡ್ಡ ಉಪನ್ಯಾಸಕ? ನಿನ್ನ ಉಪದೇಶ ಏನಿದ್ರು ಟೌನ್ ಹಾಲ್ ಮುಂದೆ ಬಸ್ ಸ್ಟ್ಯಾಂಡ್ ಅಲ್ಲಿ ಮಾಡು. ಅಲ್ಲಿ ನಿನ್ನ ಫ್ರೆಂಡ್ಸ್ ಕುಂಟ್ರು ಕುರುಡ್ರು ಬೇಕಾದಷ್ಟು ಜನ ಇರ್ತಾರೆ.
ಬಸ್ ಸ್ಟ್ಯಾಂಡ್ ಅಲ್ಲಿ ಟೌನ್ ಹಾಲ್ ಮುಂದೆ ಭಾಷಣ ಕೇಳೋ ಬರೋರೆಲ್ಲ ದೊಡ್ಡ ಮನುಷ್ಯರು, ನಿನ್ನಂಥ ಕಚ್ಚಡಗಳಲ್ಲ.
ಯಾರನ್ನೋ ಕಚಡ ಅಂತೀಯ? ಏಯ್, ನೀ ಕುರುಡ ಅಲ್ಲ?
ನಾನಲ್ಲ, ನಿಮ್ಮಪ್ಪ.
ಏನಂದೆ?
ಏಯ್, ನನ್ನ ಮಗ ನೋಡ್ತೀಯನೋ?
ನಿನ್ ಕಣ್ ಕಾಣಿಸುತ್ತಾ?
ರವಿ ಕಣ್ ಕಾಣಿಸುತ್ತೆ ಕಣೆ.
ತಿರುಗಿ ನನ್ನ ಮಗ ನೋಡ್ತೀಯನೋ? ಎಲ್ಲ ಅವನು? ತಿರುಗಿ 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 ನನ್ನ ಮಗ ನೋಡ್ತೀಯನೋ?
ವತ್ಸಲ, ಈ ಮದುವೆ ನಿಂತೋಯ್ತು. ರವಿ ಕೂಡ ಅಲ್ಲ. ವತ್ಸಲ, ವತ್ಸಲ,
ಪೊಲೀಸ್ ಕೇಳ್ತೀವಿ, ಪೊಲೀಸ್ ಕೇಳಿ ನಿನ್ ಜೈಲ್ಗೆ ಹಾಕ್ಲಿಲ್ಲ.
ನನ್ನ ಹೆಸರು ವಾಸುನೇ ಅಲ್ಲ,
ನನ್ನ ಹೆಸರು ರಾಜಾರಾಯನೇ ಅಲ್ಲ.
ಪಾಪ
ನಡಿ.
ನಿಮ್ದು
ರಾಜಾರಾವ್ ಮಾಡಬ್ಬು ಮಾಡಬ್ಬು
ರವಿ, ವತ್ಸಲ ಎಲ್ಲೂ ಕಾಣಿಸ್ತಾ ಇಲ್ಲ. ಈ ಕಾಗದ ಮಾತ್ರ ಬರ್ದಿಟ್ಟು ಹೋಗಿದ್ದಾಳೆ.
ಅಪ್ಪ, ನನ್ನನ್ನು ಕ್ಷಮಿಸಿ. ರವಿಯನ್ನು ಬಿಟ್ಟು ಬದುಕುವ ಇಚ್ಛೆ ನನಗಿಲ್ಲ. ನಾನು ನನ್ನ ತಾಯಿ ಬಳಿಗೆ ಹೋಗುತ್ತಿದ್ದೇನೆ. ನನ್ನನ್ನು ಹುಡುಕಬೇಡಿ. ನನ್ನ ಹೆಸರಿನಲ್ಲಿರುವ 3 ಲಕ್ಷ ರೂಪಾಯಿಗಳನ್ನು ನನ್ನ ತಂಗಿ ನಾಗವೇಣಿ ಮದುವೆಗೂ ನನ್ನ ಪ್ರೀತಿ ಪುಟ್ಟುವಿನ ವಿದ್ಯಾಭ್ಯಾಸಕ್ಕೂ ಉಪಯೋಗಿಸಿಕೊಳ್ಳಿ. ಚಿಕ್ಕಮ್ಮ ನನ್ನನ್ನು ಕ್ಷಮಿಸಲಿ. ಇಂತೂ ವತ್ಸಲ. ವತ್ಸಲ.
ವತ್ಸಲ, ವತ್ಸಲ,
ರವಿ, ರವಿ,
ನಿನ್ನ ರವಿ, ನಿನ್ನ ರವಿ.
ರವಿ, ನಿಮ್ ಕಣ್ಣು, ನೀವು ನನ್ನ ನೋಡ್ತಾ ಇದ್ದೀರಾ?
ಹೌದು ವತ್ಸಲ, ನಿನ್ನ ಪಡೆಯೋದಕ್ಕೋಸ್ಕರವೇ ನನ್ನ ಈ ಕಣ್ಣುಗಳಿದ್ದು ಇಲ್ಲದ ಹಾಗೆ ಮಾಡ್ಕೊಂಡಿದ್ದೆ. ಒಂದು ವೇಳೆ ನೀನ್ ನನ್ನ ಭಾಗಕ್ಕಿಲ್ಲದೆ ಹೋಗಿದ್ರೆ ನನ್ನ ಕಣ್ಣುಗಳು ಇರ್ತಿರ್ಲಿಲ್ಲ, ನಿನ್ನ ರವಿನ ನೀನು ಜೀವಂತವಾಗಿ ನೋಡೋದಕ್ಕೆ ಆಗ್ತಾನೆ ಇರ್ಲಿಲ್ಲ.
ರವಿ, ನಿಮ್ಮನ್ನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ. ನನ್ನೆಲ್ಲಾದ್ರೂ ಯಾರು ಕಾಣದ ಹಾಗೆ ಇಲ್ಲಿಂದ ದೂರ ಕರ್ಕೊಂಡು ಹೋಗಿ.
ನಿಮ್ಮಿಬ್ಬರನ್ನು ಬೇರೆ ಮಾಡೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಎಂಥ ಕೆಲಸ ಮಾಡ್ಕೊಂಡ್ಬಿಟ್ಟಿದ್ದೆ ತಾಯಿ. ಅಲ್ಲ, ನಿನ್ನ ರವಿಗೆ ಒಪ್ಪಿಸ್ಬೇಕು ಅಂತ ತಾನೇ ಏನೂ ಆಗದೆ ಇದ್ದ ಚಿಟ್ಟಿ ಹೊಂಡನ ಮುಳುಗೋಯ್ತು ಅಂತ ಆಟ ಹೂಡಿದ್ನಲ್ಲಮ್ಮ. ಕಡೆಗಳಿಗೆ ಅವಳಿಗೆ ರವಿ ಬರ್ದೆ ಹೋಗಿದ್ರೆ ನಮ್ ಗತಿ ಏನಾಗ್ತಿತ್ತೋ ತಾಯಿ.
ವತ್ಸಲ, ನಿನ್ನ ತುಂಬಾ ನೋಯಿಸ್ಬಿಟ್ಟೆ. ನನಗಿಂತ ವಯಸ್ಸಿನಲ್ಲಿ ಚಿಕ್ಕವನಾದ್ರೂ ನನ್ನ ಕ್ಷಮಿಸ್ಬಿಡಮ್ಮ, ನನ್ನ ಕ್ಷಮಿಸ್ಬಿಡು. ಅಕ್ಕ.